ಗುತ್ತಿಗೆದಾರನ ನಿರ್ಲಕ್ಷ್ಯ, ಗಬ್ಬುನಾಥ ಬೀರುತ್ತಿರುವ ಆಸ್ಪತ್ರೆ ಆವರಣ. ಪ್ರತಿದಿನ ವಿಲೆಯಾಗದ ಕಸದ ರಾಶಿ, ರಾಶಿ ಕಸದ ಬ್ಯಾಗ್ನಿಂದ ದುರ್ವಾಸನೆ. ಚಿಂತಾಮಣಿ: ರೋಗವನ್ನು ವಾಸಿ ಮಾಡಿಕೊಳ್ಳುವುದಕ್ಕೆ ಸಾರ್ವಜನಿಕ ಆಸ್ಪತ್ರೆಗೆ ಬರುವ ರೋಗಿಗಳು ಮತ್ತೊಂದು ರೋಗ ಹರಡಿಸಿಕೊಳ್ಳುವ ದುಸ್ಥಿತಿ ಎದುರಾಗಿದೆ ಎಂದು ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಬರುವ ರೋಗಿಗಳು ದೂರಿದ್ದಾರೆ. ಆಸ್ಪತ್ರೆಯ ಆವರಣದಲ್ಲಿ ದಿನಗಟ್ಟಲೆ ರಾಶಿ ಬಿದ್ದು ಕೊಳಕುವ ಕಸದಿಂದ ದುರ್ವಾಸನೆ ಬಂದು ಸಾಂಕ್ರಾಮಿಕ ರೋಗಗಳು ಹರಡುತ್ತಿವೆ ಎಂದು ರೋಗಿಗಳು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಆಸ್ಪತ್ರೆಯಲ್ಲಿ ಉತ್ಪತ್ತಿಯಾಗುವ ವೈದ್ಯ ತ್ಯಾಜ್ಯ ಸೇರಿದಂತೆ ಇತರೆ ತ್ಯಾಜ್ಯವನ್ನು ಪ್ರತಿದಿನ ತೆಗೆದು ಹೊರ ಕಳುಹಿಸಬೇಕು. ಆದರೆ ಆಸ್ಪತ್ರೆಯ ಸಿಬ್ಬಂದಿ ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಪ್ರತಿದಿನ ಉತ್ಪತ್ತಿಯಾಗುವ ತ್ಯಾಜ್ಯವನ್ನು ಆಸ್ಪತ್ರೆಯ ಆವರಣದಲ್ಲಿ ಕೂಡಿಹಾಕಿ ವಾರಕ್ಕೊಮ್ಮೆ ವಿಲೇವಾರಿ ಮಾಡುತ್ತಿರುವುದರಿಂದ ಕಸ ಕೊಳೆತು ಗಬ್ಬುನಾಥ ಬೀರುವಂತಾಗಿದೆ. ನಗರದ ಸಾರ್ವಜನಿಕ ಆಸ್ಪತ್ರೆ ಮತ್ತು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಸ್ವಚ್ಛತೆಗಾಗಿ S L N non clinical man power ಎಂಬುವರಿಗೆ ಗುತ್ತಿಗೆ ನೀಡಿದ್ದು, ಗುತ್ತಿಗೆದಾರ ಹನ್ನೆರಡು ಜನ ಸಿಬ್ಬಂದಿಯನ್ನು ನೇಮಕ ಮಾಡಿದ್ದರೂ ಸಹ ಆಸ್ಪತ್ರೆಯ ಆವರಣದಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿರುವುದು ಸಾರ್ವಜನಿಕ ಆಕ್ರೋಶಕ್ಕೆ ಕಾರಣವಾಗಿದೆ. ಕರ್ತವ್ಯ ಲೋಪ. ಇನ್ನು ನಾನ್ ಕ್ಲಿನಿಕಲ್ ವಿಭಾಗಕ್ಕೆ ನೇಮಕ ಆಗಿರುವ ಹನ್ನೆರಡು ಜನ ಸಿಬ್ಬಂದಿಗಳು ನಾನ್ ಕ್ಲಿನಿಕ್ ಕೆಲಸ ಮಾಡದೆ ಕರ್ತವ್ಯ ಲೋಪವೆಸಗಿ ಗ್ರೂಪ್ ಡಿ ವಿಭಾಗದ ಕೆಲಸಗಳನ್ನು ಮಾಡುತ್ತಿರುವುದರಿಂದ ಸ್ವಚ್ಛತೆ ಕೆಲಸಗಳು ಸರಿಯಾಗಿ ನಡೆಯದೆ ಪ್ರತಿದಿನ ವಿಲೇವಾರಿಯಾಗಬೇಕಾದ ಕಸದ ರಾಶಿ ರಾಶಿಗಳು ಗುಡ್ಡೆಗಳಾಗಿ ಹಾಗೂ ಟ್ರ್ಯಾಕ್ಟರ್ನಲ್ಲೇ ಗುಡ್ಡೆ ಹಾಕಿ ವಾರಕ್ಕೆ ಒಮ್ಮೆ ವಿಲೇವಾರಿ ಮಾಡುತ್ತಿರುವುದು ಗಬ್ಬುನಾಥ ಬೀರಿ ಸಾಂಕ್ರಾಮಿಕ ರೋಗಗಳು ಹರಡುವಂತಾಗಿದೆ. ಕೋಟ್ ಈ ಮೊದಲು ನಗರಸಭೆಯವರು ಕಸವನ್ನು ವಿಲೆ ಮಾಡುತ್ತಿದ್ದರು, ಆದರೆ ಅವರು ಸಮಯಕ್ಕೆ ಸರಿಯಾಗಿ ಮಾಡುತ್ತಿಲ್ಲವೆಂದು S L N non clinic ಅವರಿಗೆ ಗುತ್ತಿಗೆ ನೀಡಲಾಗಿದೆ. ಆದರೆ ಅವರು ವಾರಕ್ಕೊಮ್ಮೆ ಕಸವನ್ನು ವಿಲೇವಾರಿ ಮಾಡುತ್ತಿದ್ದಾರೆ ಎಂದು ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸಂತೋಷ್ ಅವರು ತಿಳಿಸಿದರು. ನಮ್ಮ ಸಿಬ್ಬಂದಿ ಕೆಲಸ ಏನಿದ್ದರೂ ಆಸ್ಪತ್ರೆ ಸ್ವಚ್ಛಗೊಳಿಸಿ ಕಸ ಬ ಒಂದು ಕಡೆ ಹಾಕುವುದು ಅಷ್ಟೇ. ನಮ್ಮ ಸಿಬ್ಬಂದಿ ಕೆಲಸ ರಾಶಿ ಅಥವಾ ಟ್ರ್ಯಾಕ್ಟರ್ಗೆ ತುಂಬಿದ ಕಸವನ್ನು ನಗರಸಭೆಯವರು ತೆಗೆದುಕೊಂಡು ಹೋಗಬೇಕು, ವಿಲೇವಾರಿ ಮಾಡುವುದು ನಮ್ಮ ಕೆಲಸ ಅಲ್ಲ ಎಂದು S L N non clinical ಗುತ್ತಿಗೆದಾರ ಸಂತೋಷ್ ತಿಳಿಸಿದರು. ಒಟ್ಟಾರೆ ತಿಂಗಳಿಗೆ ಲಕ್ಷಾಂತರ ಹಣ ಸರ್ಕಾರ ಆಸ್ಪತ್ರೆ ಸ್ವಚ್ಛತೆಗೆ ಖರ್ಚು ಮಾಡುತ್ತಿದ್ದರೂ ಸಹ ಗುತ್ತಿಗೆದಾರರು ಸಕ್ರಿಯವಾಗಿ ಸ್ವಚ್ಛತೆ ಕಾರ್ಯ ಮಾಡದೆ ನಿರ್ಲಕ್ಷ್ಯ ವಹಿಸಿರುವುದು, ಯಾವೊಬ್ಬ ಅಧಿಕಾರಿಯು ಗುತ್ತಿಗೆದಾರನ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದು ಅಧಿಕಾರಿಗಳ ಮತ್ತು ಗುತ್ತಿಗೆದಾರ ಶಾಮೀಲಾಗಿರುವ ಶಂಕೆ ವ್ಯಕ್ತವಾಗುತ್ತಿದೆ.